3 ವರ್ಷಗಳ ಸತತ ಕಠಿಣ ಪರಿಶ್ರಮದಿಂದ ಒಬ್ಬ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ಗುರುಗಳ ಮನೆಗೆ ಬರ್ತಾನಂತೆ. ಗುರುಗಳಿಗೆ ಹೇಳ್ತಾನಂತೆ, ನೋಡಿ ಗುರುಗಳೇ, ಎಷ್ಟು ಕಠಿಣವಾಗಿತ್ತು ಎಲ್ಲ ವಿದ್ಯೆಗಳನ್ನು ಕಲಿತು ನಾನು ಆಚೆ ಬಂದಿದ್ದೀನಿ, ಇವಾಗ ನಾನು ಪರ್ಫೆಕ್ಟ್ ಆಗಿದ್ದೀನಿ, ನೀವು ಏನೇ ಕೇಳಿದ್ರು ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿ ತುಂಬಾ ಓವರ್ ಕಾನ್ಫಿಡೆಂಟ್ ಅಲ್ಲಿ ಗುರುಗಳ ಮುಂದೆ ಹೋಗಿ ನಿಂತ್ಕೊಂಡಂತೆ. ಗುರುಗಳು ಕೇಳಿದ್ರಂತೆ, ನಮ್ಮ ಮನೆಯ ಹೊಸಲು ದಾಟಬೇಕಾದ್ರೆ ಬಾಗಿಲ ಬಳಿ ಆ ಕಡೆ ಈ ಕಡೆ ಎರಡು ಹೂವಿನ ಗಿಡ ನೆಟ್ಟಿದ್ದೆ, ಆ ಹೂವಿನ ಬಣ್ಣ ಯಾವುದು ಹೇಳು ನೋಡುವ ಅಂತ. ಈಗ ಆ ಶಿಷ್ಯನಿಗೆ ಆ ಹೂವಿನ ಬಣ್ಣ ಯಾವುದು ಅಂತ ಗೊತ್ತಿಲ್ಲ. ಅದಕ್ಕೆ ಗುರುಗಳು, ನೀನು ನಾನು ಕೊಟ್ಟ ಒಂದು ಸವಾಲಲ್ಲಿ ಸೋತಿದ್ಯಾ, ಮತ್ತೆ 3 ವರ್ಷ ಕಠಿಣ ವಿದ್ಯಾಭ್ಯಾಸಕ್ಕೆ ನೀನು ಹೋಗ್ಬೇಕು ಅಂತ ಹೇಳಿ ವಾಪಸ್ ಕಳಿಸ್ತಾರಂತೆ. ಇಲ್ಲಿ ನಮಗೆ ಅವನ್ನ ಅದೊಂದೇ ಒಂದು ವಿಷಯಕ್ಕೆ ಆನ್ಸರ್ ಮಾಡಿಲ್ಲ ಅವನು ಅಂತ ಹೇಳಿ ಗುರುಗಳು ಅವನ್ನ ಮತ್ತೆ ಕಾಡಿ ಕಳಿಸಿದ್ರು ವಿದ್ಯೆ ಕಲಿ ಅಂತ ಹೇಳೋದು ತುಂಬಾ ಓವರ್ ಆಯ್ತು ಅಂತ ಅನ್ಸ್ಬಹುದು. ನಾಲ್ಕು ನಾಲ್ಕು ಡಿಗ್ರಿ ತಗೊಂಡಿರ್ತೀವಿ, ಲೈಫ್ ಸ್ಕಿಲ್ಲೇ ಇರೋದಿಲ್ಲ ನಮಗೆ, ಕಾಮನ್ ಸೆನ್ಸ್ ಇರೋದಿಲ್ಲ, ಇನ್ನೊಬ್ರಿಗೆ ಏನ್ ಕಮೆಂಟ್ ಮಾಡ್ಬೇಕಂತ ಗೊತ್ತಿರಲ್ಲ, ನಮ್ಮ ಮನೇಲಿ ಏನ್ ನಡೀತಾ ಇದೆ ಅಂತ ಗೊತ್ತಿರಲ್ಲ, ನನಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ನಾನು ನನ್ನನ್ನ ಹೇಗ್ ಸರಿ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ, ನಮ್ಮ ಸುತ್ತಮುತ್ತಲಿರೋ ಪರಿಸರದಲ್ಲಿ ಏನ್ ನಡೀತಾ ಇದೆ, ನಾನು ಹೇಗ್ ಬದುಕಬೇಕು ಅದ್ರ ಜೊತೆ ಅಂತ ಗೊತ್ತಿರೋದಿಲ್ಲ. ಸೊ ನೀವ್ ಎಷ್ಟೇ ಡಿಗ್ರಿ ತಗೊಂಡಿದ್ರು, ನೀವ್ ಎಷ್ಟೇ ವಿದ್ಯಾವಂತರಾಗಿದ್ರು, ಅಕ್ಷರಸ್ಥರಾಗಿದ್ರು, ಲೈಫ್ ಸ್ಕಿಲ್ಸ್ ಅಂತ ಇರುತ್ತೆ. ಬೇಸಿಕ್ ಲೈಫ್ ಸ್ಕಿಲ್ ತುಂಬಾ ಮುಖ್ಯ.